ದಲಿತ ಆದಿವಾಸಿ ಕೂಲಿ ಕಾರ್ಮಿಕರು ಕೃಷಿ ಭೂಮಿ ನಿವೇಶನಕ್ಕಾಗಿ ಅದೆಷ್ಟೋ ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರೂ ಇದುವರೆಗೂ ಯಾವುದೇ ಪ್ರಯೋಜನ ಕಂಡಿಲ್ಲ. ಇಂದಿಗೂ ಗುಡಿಸಲುಗಳಲ್ಲಿ, ಲೈನ್ ಮನೆಗಳಲ್ಲಿ ಶೋಚನೀಯ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ಬೇಡಿಕೆ ಈಡೇರುವವರೆಗೂ ಹೋರಾಟ ನಿಲ್ಲಿಸಲ್ಲ ಎಂದು ಪಣ ತೊಟ್ಟಿರುವ ನಿವೇಶನ ವಂಚಿತರು ಭಾರತ ಸಿಪಿಐಎಂಎಲ್ ಮಾಸ್ಲೈನ್ ಕೊಡಗು ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಮಡಿಕೇರಿಯ ಗಾಂಧಿ ಮೈದಾನ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿ ಇಂಕ್ಯುಲಾಬ್ ಜಿಂದಾಬಾದ್ ಘೋಷಣೆ ಕೂಗಿ ಬಡವರಿಗೆ ನಿವೇಶನ ಹಕ್ಕು ನೀಡುವಂತೆ ಆಗ್ರಹಿಸಿದರು.
ಬಡವರ ಹೋರಾಟಕ್ಕೆ ಜಯವಾಗಲಿ, ದಲಿತ ಆದಿವಾಸಿಗಳ ಹೋರಾಟಕ್ಕೆ ಜಯವಾಗಲಿ. ನಮಗೆ ಭೂಮಿ ಸಿಗಲೇಬೇಕು. ನಮಗೆ ಉಳ್ಳವರ ಪರ ಭೂಗುತ್ತಿಗೆ ಕಾಯ್ದೆಯನ್ನು ರದ್ದುಗೊಳಿಸಿ, ಉಳ್ಳವರ ಪರ ಕಂದಾಯ ಕಾನೂನು ಕಾನೂನುಗಳನ್ನು ಕಿತ್ತೊಗೆಯಿರಿ. ದುಡಿಯುವ ಕೈಗಳಿಗೆ ಭೂಮಿ ಕೊಡಿ, ದುಡಿಯುವ ಕೈಗಳಿಗೆ ಭೂಮಿ ಕೊಡಿ, ಆದಿವಾಸಿಗಳಿಗೆ ವಸತಿ ಕೊಡಿ.
ಬಳಿಕ ಮಾತನಾಡಿದ ಪಕ್ಷದ ರಾಜ್ಯ ಸಮಿತಿ ಸದಸ್ಯ ನಿರ್ವಾಣಪ್ಪ, ಕೊಡಗಿನ ದಲಿತ ಆದಿವಾಸಿಗಳು, ಕೂಲಿ ಕಾರ್ಮಿಕರು ಸ್ವಂತ ಸೂರಿಲ್ಲದೆ ಉಳ್ಳವರ ವಂಚನೆಗೆ ಬಲಿಯಾಗಿದ್ದಾರೆ. ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿರುವ ಬಡವರಿಗೆ ನಿವೇಶನ, ಹಕ್ಕುಪತ್ರ ವಿತರಣೆ, ಕೃಷಿ ಭೂಮಿ ನೀಡುವಲ್ಲಿ ಜನಪ್ರತಿನಿಧಿಗಳು ಹಿಂದೇಟು ಹಾಕ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲೆಯಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡವರು ಬಡವರಲ್ಲ, ಎಲ್ಲರೂ ಬಲಾಢ್ಯರಾಗಿದ್ದಾರೆ. ಅವರಿಗೆ ಒತ್ತುವರಿ ಭೂಮಿಯನ್ನು ಗುತ್ತಿಗೆ ನೀಡಲು ಮುಂದಾಗಿರೋದು ಖಂಡನೀಯ. ಇಂತಹ ನಿಯಮಗಳನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿದರು. ಅಕ್ರಮ ಸಕ್ರಮ ಯೋಜನೆಯಡಿ ಸಲ್ಲಿಸಿರುವ fifty, fifty three, fifty seven, ninety four C ಅರ್ಜಿಗಳನ್ನು ಕೂಡಲೇ ವಿಲೇವಾರಿ ಮಾಡಬೇಕು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಲಿತ ಆದಿವಾಸಿಗಳಿಗೆ ನಿವೇಶನ, ಸಾರ್ವಜನಿಕ ಉದ್ದೇಶಕ್ಕೆ ಭೂಮಿ ಕಾಯ್ದಿರಿಸಬೇಕು. ಅರಣ್ಯ ಹಕ್ಕು ಕಾಯ್ದೆ ತಕ್ಷಣ ಜಾರಿಗೆ ತರಬೇಕೆಂದು ನಿರ್ವಾಣಪ್ಪ ಆಗ್ರಹಿಸಿದರು.
ಸರ್, ಇವತ್ತು C P I M L mass line, ಮಾರ್ಕ್ಸ್ವಾದಿ ಲೆನಿನ್ವಾದಿ mass line ಪಕ್ಷದಿಂದ ಇವತ್ತು ರಾಜ್ಯದಲ್ಲಿ ವಿವಿಧ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಹೋರಾಟ ನಡೀತದೆ. ಇದು ರಾಜ್ಯ ಮಟ್ಟದ ಕರೆ. ಈ ಹೋರಾಟದ ಭಾಗವಾಗಿ ನಾವು ಕೊಡಗಿನಲ್ಲಿ ಕೂಡ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಹೋರಾಟಗಳು ಮಾಡ್ತಾ ಇದ್ದೀವಿ. ಇವತ್ತಿನ ಮುಖ್ಯ ವಿಷಯ ಭೂಮಿ. ಭೂಮಿಗಾಗಿ ನಾವು ಹಲವಾರು ಹೋರಾಟಗಳನ್ನ ಮಾಡ್ಕೊಂಡ್ಬಂದಿದ್ದೀವಿ. ಇಲ್ಲಿ ಭೂಮಿಯನ್ನು ಬೇರೆ ಬೇರೆ ಉಳ್ಳವರಿಗೆ ಸಾವಿರಾರು ಎಕರೆ ಭೂಮಿ ಇದ್ರೂ ಅವ್ರಿಗೇನೆ ಗುತ್ತಿಗೆ ಕೊಡುವಂಥ ಕೆಲಸ ಮಾಡ್ತಾರೆ. ಆದರೆ ಬಡವರು ಆದಿವಾಸಿಗಳು ಗುಡಿಸಲು ಕಟ್ ಕಟ್ಕೊಂಡಿದ್ರೆ, ಮನೆಗಳನ್ನ ಕಟ್ಕೊಂಡಿದ್ರೆ ಅದನ್ನು ಕಿತ್ತ ಹಾಕಿ ಅವ್ರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಬಡವ್ರನ್ನ ನಿರ್ಗತಿಕರು ಮಾಡಿ ಶ್ರೀಮಂತರನ್ನ ಮತ್ತಷ್ಟು ಶ್ರೀಮಂತರು ಮಾಡುವಂಥ ಕೆಲಸವನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಇಲ್ಲಿ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ನಮಗೆ ಈ ತೇಪೆ ಸುಧಾರಣೆಗಳು ಏನು ನಮ್ಮ ನಮಗೆ ಅವಶ್ಯಕತೆ ಇಲ್ಲದಂಥ ತೇಪೆ ಸುಧಾರಣೆಗಳನ್ನ ಮಾಡ್ತಾರೆ. ಆದರೆ ಅಂಥದ್ರಿಂದ ನಮಗೆ ಈಗೇನು ಈ ಗ್ಯಾರಂಟಿಗಳೆಲ್ಲ ಇದಾವಲ್ಲ, ಈ ಗ್ಯಾರಂಟಿಗಳಿಂದ ನಮಗೆ ಶಾಶ್ವತ ಪರಿಹಾರ ಅಲ್ಲ ಅದು. ನಮಗೆ ಶಾಶ್ವತ ಪರಿಹಾರ ಅಂತಂದರೆ ನಮಗೆ ಭೂಮಿ, ವಸತಿ, ದುಡಿಲಿಕ್ಕೆ ಕೃಷಿ ಭೂಮಿ ಮತ್ತು ಉದ್ಯೋಗ ನಮಗೆ ಬೇಕಾಗಿದೆ. ಇವತ್ತು ರಾಜ್ಯ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಅವು ಯಾವ ಗ್ಯಾರಂಟಿ ಬಡವ್ರಿಗೆ ಉಪಯೋಗವಾಗುವಂಥದ್ದು, ಬಡವರ ಶಾಶ್ವತ ಬದುಕನ್ನು ಬದಲಾಯಿಸುವಂಥ ಏನು ಗ್ಯಾರಂಟಿಗಳಲ್ಲ ಅವು. ಅದರಿಂದ ನಮಗೆ ಗ್ಯಾರಂಟಿ ಅಂದರೆ ಭೂಮಿ. ಇವತ್ತು ಭೂಮಿ, ಕೊಡಗಿನಲ್ಲಿ ಭೂಮಿ ಇಲ್ಲ, ಕೊಡಗಿನಲ್ಲಿ ಭೂಮಿ ಇಲ್ಲ ಅಂತ ಇವತ್ತು ಸಾವಿರಾರು ಎಕರೆ ಭೂಮಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ವರದಿ ಪ್ರಕಾರ ಸುಮಾರು ಮೂವತ್ತು ಸಾವಿರ ಎಕರೆ ಭೂಮಿ ಕೊಡಗಿನಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಒತ್ತುವರಿ ಮಾಡ್ಕೊಂಡಿರೋರು ಯಾರು? ಬ ಬಡವರಲ್ಲ, ಬಲಾಢ್ಯರು. ಆ ಬಲಾಢ್ಯರು ಮಾಡಿರ್ತಕ್ಕಂಥ ಭೂಮಿನ ಅವ್ರಿಗೇನೆ ಮತ್ತೆ ಇಪ್ಪತ್ತೈದು ಎಕರೆ ಗಂಟ ಮೂವತ್ತು ವರ್ಷಗಳ ಗಂಟ ಅವ್ರಿಗೆ ಹಕ್ಕು ಬ ಏನು ಗುತ್ತಿಗೆ ನೀಡಲಿಕ್ಕೆ ಹೊರಟಿ ಹೊರಟಿದ್ದಾರೆ. ಆಮೇಲೆ ಈಗಾಗಲೇ ಲೈನ್ ಮನೆಯಲ್ಲಿ, ಕೊಡಗಿನ ಕೊಡಗು ಜಿಲ್ಲೆಯ ಲೈನ್ ಮನೆಯಲ್ಲಿ ಇಲ್ಲಿ ಜೀತ ಇಲ್ಲ, ಜೀತ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಲೈನ್ ಮನೆಯಲ್ಲಿ ಸರ್ಕಾರನೇ ಅಧ್ಯಯನ ಮಾಡಿದೆ. ಇಲ್ಲಿ ಕೊಡಗು ಜಿಲ್ಲಾ I T D P office ಇಲಾಖೆ ಒಂದು ಸರ್ವೆ ಮಾಡಿದೆ. ಆ ಸರ್ವೆಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೆರಡು ಕುಟುಂಬ ಇವತ್ತು ಲೈನ್ ಮನೆಯಲ್ಲಿ ಇದ್ದಾರೆ. ಅವರೆಲ್ಲವೂ ಎಲ್ಲವನ್ನು ಕಳ್ ಕಳ್ಕೊಂಡು ಇವತ್ತು ಲೈನ್ ಮನೆಯಲ್ಲಿ ಉಳ್ಳವರ ಪ್ರಭಾವದಲ್ಲಿ ಇದ್ದಾರೆ. ಅವ್ರು ಯಾವುದೇ ಸರ್ಕಾರಿ ಸವಲತ್ತುಗಳು ತಲುಪ್ತಾ ಇಲ್ಲ. ನಾವು ಅಧಿಕಾರಿಗಳು ಹೋಗಿ ಅವ್ರನ್ನ ತೆರವುಗೊಳಿಸ್ಲಿಕ್ಕೂ ಆಗ್ತಾ ಇಲ್ಲ. ಅವರು ನಮ್ಮನ್ನು ನಾಯಿ ಬಿಟ್ಟು ಓಡಿಸ್ತಾರೆ ಅಂತ ಒಂದು ಪ್ರಭಾವ ಇಲ್ಲಿ ಕೊಡಗಿನಲ್ಲಿ ಇದೆ ಅಂತ ಅಧಿಕಾರಿಗಳು ಕೂಡ ಮಾತಾಡ್ತಾರೆ. ಆದರೆ ಇಲ್ಲಿ ಅಧಿಕಾರಿಗಳೇ ಇಲಾಖೆಯ ಏನು ಸಂಬಂಧಪಟ್ಟ ಜನರ ಹತ್ರ ಹೋಗಕ್ಕಾಗ್ತಾ ಇಲ್ಲ. ಯಾಕೆಂದರೆ ಅಷ್ಟು ಪ್ರಭಾವ ಇಲ್ಲಿದೆ. ಕೊಡಗಿನಲ್ಲಿ ನಾವು ನೋಡೋಕ್ಕೆ ಮೇಲ್ನೋಟಕ್ಕೆ ಎಲ್ಲ ಸುಂದರ, ಎಲ್ಲವೂ ಬಹಳ ಚೆನ್ನಾಗಿದೆ ಅಂತ ಅಂತ ಅನ್ಕಂದ್ರು ಕೂಡ, ಶ್ರೀಮಂತರ ಜಿಲ್ಲೆ ಆದರೂ ಕೂಡ ಇಲ್ಲಿಯ ಶ್ರೀಮಂತಿಕೆ ಇಲ್ಲಿಯ ಆದಿವಾಸಿಗಳಿಗಾಗಿರಲಿ, ಬಡವರಿಗಾಗಿರಲಿ, ದಲಿತರಿಗಾಗಿರಲಿ ಈ ಶ್ರೀಮಂತಿಕೆಯ ಪಾಲಿಲ್ಲ.
ಬೇಡಿಕೆಗಳ ಮನವಿ ಪತ್ರವನ್ನು ಜಿಲ್ಲಾಡಳಿತ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯ ಜೆಎಂ ಸುರೇಶ್, ಜಿಲ್ಲಾ ಕಾರ್ಯದರ್ಶಿ ವೈಎಂ ಸುರೇಶ್ ಸೇರಿದಂತೆ ಜಿಲ್ಲೆಯ ವಿವಿಧೆಡೆಯಿಂದ ಎಪ್ಪತ್ತಕ್ಕೂ ಅಧಿಕ ಆದಿವಾಸಿಗಳು ಪಾಲ್ಗೊಂಡಿದ್ದರು.